Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೇನೆ, I hope ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೇನೆ. ತುಂಬ ಟೈಮ್ ಆಯಿತು ವ್ಲಾಗ್ ಮಾಡದೆ, ಅಟ್ಲೀಸ್ಟ್ ಒಂದು ಫೈವ್ ಮಂತ್ ಆಯ್ತಾ ಅಂತ ವ್ಲಾಗ್ ಮಾಡದೆ. ಯಾಕಪ್ಪ ವೀಡಿಯೋ ಮಾಡ್ಲಿಕ್ಕೆ ಆಗಿಲ್ಲ ಅಂತೇಳಿದರೆ, ಯಾವಾಗ ನೆನೆಸ್ಕೊಳ್ತಿದ್ದೆ ಈ ಥರ ಮಾಡಬೇಕು ವೀಡಿಯೋ, ಈ ಥರ ವೀಡಿಯೋ ಮಾಡಿಬಿಡಬೇಕು ಅಂತೇಳಿ. ಕೆಲವೊಂದು ಸಲ ವೀಡಿಯೋ ಮಾಡಿ ಇಟ್ಕೊಳ್ತಿದ್ದೆ, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕಂತ, ಬಟ್ ಆಗ್ತಾನೆ ಇರಲಿಲ್ಲ. ಮೇ ಬಿ ನೀವು ನಂದು ಟೈಟಲ್ ನೋಡಿರ್ಬೋದು. ಹೌದು, ನೀವು ಆಲ್ರೆಡಿ ಎಲ್ಲರೂ ಇವಾಗ ತಮ್ನೇಲ್ ನೋಡಿರ್ತೀರ ನಂದು. ಗುಡ್ ನ್ಯೂಸ್ ಇದೆ ಅಂತ ನಾನು ತಮ್ನೇಲ್ ಹಾಕಿದ್ದೆ. ಹೌದು, ನಾನು ಒಂದು ಗುಡ್ ನ್ಯೂಸ್ ಇದೆ ನಿಮಗೆಲ್ಲರಿಗೊಂದು ಸರ್ಪ್ರೈಸ್. ಪ್ರೆಗ್ನೆಂಟ್ ಆಗಿದ್ದೇನೆ ಇವಾಗ. ನನಗೆ ಸಿಕ್ಸ್ ಮಂತ್ ರನ್ನಿಂಗಲ್ಲಿದ್ದೇನೆ. ತುಂಬ ಖುಷಿ ಆಗ್ತಿದೆ. ಅಂದರೆ ತುಂಬ ಅಂದರೆ ಒಂದು ಮದುವೆಯಾಗಿ ಟೂ ಇಯರ್ಸ್ ಆಯಿತು, ಇವಾಗ ನಾನು ಪ್ರೆಗ್ನೆಂಟ್ ಆಗಿದ್ದೇನೆ. ತುಂಬ ಖುಷಿ ಆಗ್ತಿದೆ. ಮನೆಯಲ್ಲರಿಗೂ ಮನೆಯಲ್ಲಿ ಎಲ್ಲರಿಗೂ ಸಹ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ತುಂಬ ಖುಷಿಯಾಗಿದೆ. ನಿಮ್ಮ ಹತ್ರ ಸಹ ನಾನು ಯಾವಾಗಲೂ ಹಂಚ್ಕೊಳ್ತಾ ಇದ್ದೆ, ಶೇರ್ ಮಾಡಬೇಕು. ಎಷ್ಟೋ ಸಲ ನಾನು ವೀಡಿಯೋ ಮಾ ವೀಡಿಯೋ ಮಾಡಿ ಹಾಗೆ ತೆಗೆದಿಟ್ಟಿದ್ದೇನೆ. ಸ್ಕ್ಯಾನಿಂಗ್ ಹೋಗಿದ್ದು, ಡಾಕ್ಟ್ರ್ ಹತ್ರ ಹೋಗಿದ್ದು, ಕನ್ ಕನ್ಸೀವ್ ಆಗಿದ್ದು ಎಲ್ಲ ವೀಡಿಯೋ ಮಾಡ್ಕೊಂಡು ನಾನು ತೆಗೆದಿಟ್ಕೊಂಡಿದ್ದೆ, ರಿವೀಲ್ ಮಾಡಬೇಕು, ಯೂಟ್ಯೂಬ್ ವ್ಲಾಗ್ ಮಾ ವ್ಲಾಗಲ್ಲಿ ಬಿಡಬೇಕಂತ. ಸೊ ನನಗೆ ಆಗ್ತಾನೆ ಇರಲಿಲ್ಲ, ಎಡಿಟಿಂಗ್ ಮಾಡಲಿಕ್ಕೂ ನನ್ನ ಕೈಲಿ ಆಗ್ತಾ ಇರಲಿಲ್ಲ, ಅಷ್ಟು ಸುಸ್ತು. ಕನ್ಸ್ಯೂವ್ ಆದಮೇಲೆ ಸುಸ್ತು, ವಾಮಿಟಿಂಗ್, ಫುಲ್ ಹೆವಿ ಅಗ್ರೆಸಿವ್ ಆಗಿತ್ತು ವಾಮಿಟಿಂಗ್ ಅಂತೂ. ಅದೇ ಮತ್ತೆ ಒಂದು ಸಲ ನೆಕ್ಸ್ಟು ನೆಕ್ಸ್ಟ್ ಪ್ರೆಗ್ನೆನ್ಸಿ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಹಂಚ್ಕೊಳ್ತೇನೆ. ಸೊ ನನಗೆ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಮತ್ತು ಆದಮೇಲೆ ಆಕಾಶ್ ಅವರು ಸಹ ಒಂದು ಕನ್ಸೀವ್ ಆಗಿ ಟೂ ಮಂತ್ ತನಕ ಇದ್ದರು ಊರಲ್ಲಿ. ಆಮೇಲೆ ಪುನಃ ಅವರು ವಾಪಸ್ ಕತಾರ್ಗೆ ಹೋದರು. ಸೊ ಅದರ ಬೇಜಾರಲ್ಲಿ ಸಹ ಇದ್ದೆ. ಈ ಈ ಟೈಮಲ್ಲಿ ಪ್ರೆಗ್ನೆಂಟು ಆಗಿದ್ರೆ ಆಗಿದ್ದೆ. ಒಂಥರ ತುಂಬ ಒಂಥರ ವಾಮಿಟಿಂಗು ಎಲ್ಲ, ಒಂಥರ ಸುಸ್ತು, ಒಂಥರ ಸುಸ್ತು, ಒಂಥರ ಬೇಜಾರು. ಬೇಜಾರು ಯಾಕಂತೇಳಿದರೆ ಈ ಟೈಮಲ್ಲಿ ಆಕಾಶ್ ಅವ್ರು ಕತಾರಿಗೆ ಹೋದ್ರಲ್ಲ, ಅಂದರೆ ತುಂಬ ಬೇಜಾರಾಗಿತ್ತು. ಈ ಟೈಮಲ್ಲೇ ಹೋಗ್ಬೇಕಿತ್ತಲ್ಲ ಅಂತ ತುಂಬ ಬೇಜಾರಾಗಿತ್ತು. ಅಂದರೆ ಫಸ್ಟ್ ಪ್ರೆಗ್ನೆಂಟ್ ಅಲ್ವಾ, ಹಸ್ಬೆಂಡ್ ಒಂದು ಹತ್ತಿರ ಇರಬೇಕಂತ ಆಸೆ ಇರ್ತದಲ್ವ, ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರ್ತದಲ್ವ. ಸೊ ನನಗೂ ಅದೇ ಥರನೇ ಆಗ್ತಾಯಿತ್ತು ಫಸ್ಟ್ ಅವ್ರು ಹೋಗಿ ಬಿಟ್ಟು ಹೋಗುವಾಗ. ಏನು ಮಾಡೋದು, ಹೋಗಲೇಬೇಕಲ್ವಾ. ಅವ್ರಿಗೂ ಈ ಟೈಮಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿರಲಿಲ್ಲ. ಆದರೆ ಏನು ಮಾಡೋದು, ಒಂದೊಂದು ಸಲ ಒಂದೊಂದು ಟೈಮಲ್ಲಿ ಎಲ್ಲ ಸಹ ಆ್ಯಕ್ಸೆಪ್ಟ್ ಮಾಡ್ಕೊಳ್ಬೇಕಾಗ್ತದೆ. ಸೊ ನಾವು ಸಹ ಅದೇ ಮಾಡಿದ್ದು.
ಬೇಜಾರಾಯಿತು ಕಳಿಸ್ಕೊಡುವಾಗ, ಏನು ಮಾಡೋದು. ಹಾಗೆ ನನಗೆ ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಸುಸ್ತು ಬೇಜಾರು ಎಲ್ಲ ಇತ್ತು. ಒಂದು ಕಡೆ ಖುಷಿ ಇತ್ತು, ಒಂದು ಕಡೆ ದುಃಖ ಸಹ ಇತ್ತು. ಒಂದು ಕಡೆ ಪ್ರೆಗ್ನೆಂಟ್ ಆದೆ ಅಂತ ಖುಷಿ ಸಹ ಇತ್ತು, ಒಂದು ಕಡೆ ಆಕಾಶ್ ಅವರು ಕತಾರ್ಗೆ ಹೋದ್ರು ಅಂತ ಬೇಜಾರು ಸಹ ಇತ್ತು. ಎರಡು ಮಿಕ್ಸ್ ಆಗಿತ್ತು. ಇವಾಗ ಅಡ್ಜಸ್ಟ್ ಆದೆ ನಾನು. ಹಾಗೆ ನಾನು ಲಾಗ್ ಮಾಡಲಿಲ್ಲ ಅಷ್ಟು ದಿನ. ನಾಳೆಯಿಂದ ನಾನು ಹೊಸ ಹೊಸ ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಆದಷ್ಟು ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತೇನೆ. ಇನ್ನೂ ಕೆಲವರು ನನ್ನ ವೀಡಿಯೋ ಇನ್ನೂ ಯಾರೆಲ್ಲ ನೋಡ್ತಾ ಇದ್ದೀರ ಅವರೆಲ್ಲ ನನಗೆ ಸಪೋರ್ಟ್ ಮಾಡಿ. ಸಾರಿ, ವಾಯ್ಸ್ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು, ಟಿ ವಿ ಸೌಂಡ್ ಕೇಳ್ತಾ ಇರ್ಬೋದು ನಿಮಗೆ. ಅವಾಗ ಜಾಸ್ತಿ ಕೇಳ್ತಿತ್ತು, ಇವಾಗ ಸ್ವಲ್ಪ ವಾಲ್ಯೂಮ್ ಕಮ್ಮಿ ಮಾಡಿದ್ದಾರೆ. ಇವತ್ತಿನ ಲಾಗ್ ನಾನು ಮುಗಿಸ್ತಾ ಇದ್ದೇನೆ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮಗೆ ಮೇಲೆ ಕಾಣುವ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ನಾನು ಯಾವುದಾದ್ರು ಹೊಸ ವೀಡಿಯೋ ಲಾಗ್ ಮಾಡಿದರೆ ಅದನ್ನು ಶ್ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗಿ ಬರ್ತದೆ. ಸೊ ಪ್ಲೀಸ್ ಯಾರೆಲ್ಲ ಹೊಸ ಹೊಸ ಜನ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye bye, take care.